ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to differ gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, ಇಲ್ಲಿ srh ತಂಡ ಬೆಂಕಿ ಆದಂಥ ಪರ್ಫಾರ್ಮೆನ್ಸ್ನ ಕೊಟ್ಟಿದೆ. ನಿನ್ನೆ ನಡೆದಂಥ S R H versus L S G ಪಂದ್ಯದಲ್ಲಿ srh ತಂಡ ಗೆದ್ದು ವಿಶ್ವ ದಾಖಲೆನ ಬರೆದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಕೇವಲ ಅರವತ್ತೆರಡು ಬಾಲ್ಸ್ ಅಲ್ಲಿ ಮ್ಯಾಚ್ನ ಮುಗಿಸಿದ್ದಾರೆ. ಇಬ್ರು ಅಷ್ಟೇನೆ ಸೇರ್ಕೊಂಡು ಮ್ಯಾಚ್ನ ಮುಗಿಸಿರೋದು. ಅದು ಟ್ರೆವಿಸ್ ಹೆಡ್ ಹಾಗೆ ಟ್ರೆವಿಸ್ ಹೆಡ್ ಹಾಗೆ ಅಭಿಷೇಕ್ ಶರ್ಮಾ ಅವರು ಇಬ್ಬರೇ ಸೇರ್ಕೊಂಡು ಮ್ಯಾಚ್ನ ಮುಗಿಸಿದ್ದಾರೆ. ಇಲ್ಲಿ ಬೆಂಕಿ ಆದಂಥ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಇತ್ತು ಬಾಲಿಂಗ್ ಕಿಂತ ಅಂತ ಹೇಳ್ಬೋದು. ipl ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಮುಖ ಪಂದ್ಯ L S G versus S R H, ಇದು ಹೈದರಾಬಾದಲ್ಲಿ ನಡೀತು. ಮೊದಲು ಬ್ಯಾಟಿಂಗ್ ಮಾಡಿದ್ದು ಇಲ್ಲಿ srh ಅಲ್ಲ, lsg ತಂಡ. ಒಂದೂರ ಅರವತ್ತೈದು ರನ್ಸ್ನ ಹೊಡಿತಾರೆ. ಇದೇನು ದೊಡ್ಡ ಸ್ಕೋರ್ ಅಲ್ಲ ಗುರು ಅಂತ ಅನ್ಕೊಂಡು ಬಂದಂತ srh ತಂಡದ ಓಪನರ್ಸು ಟ್ರೆವಿಸ್ ಹೆಡ್ ಹಾಗೆ ಅಭಿಷೇಕ್ ಶರ್ಮಾ ಅವರು ಇಬ್ಬರೇ ಸೇರ್ಕೊಂಡು ಚಚ್ಚಿ ಬಿಸಾಕ್ತಾರೆ. ಕೇವಲ ಒಂಬತ್ತು ಹತ್ತನೇ ಓವರ್ ಒಳಗಡೆನೆ ಹೊಡೆದು ಬಿಸಾಕ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿ lsg ಕಡೆ ಬ್ಯಾಟಿಂಗ್ ಮಾಡಿದ್ದು ಒಂದೂರ ಅರವತ್ತೈದು ರನ್ಸ್ನ ಹೊಡಿತಾರೆ ಟೋಟಲ್ ಆಗಿ. ಇಲ್ಲಿ ಆಯುಷ್ ಆಯುಷ್ ಬಡೋನಿ ಅವರು ಒಂದೂರ ಐವತ್ತೈದು, ಒಂದೂರ ಐವತ್ತೈದು ಅಲ್ಲ, ಐವತ್ತೈದು ರನ್ಸ್, ನಿಕೋಲಸ್ ಪುರನ್ ಅವರು ನಲವತ್ತೆಂಟು ರನ್ಸ್, ಹಾಗೆ ಕೆ ಎಲ್ ರಾಹುಲ್ ಅವರು ಇಪ್ಪತ್ತೊಂಬತ್ತು ರನ್ಸ್ ಹೊಡಿತಾರೆ. ಭುವನೇಶ್ವರ್ ಕುಮಾರ್ ಅವರು ಚೆನ್ನಾಗಿ ಬೌಲಿಂಗ್ನ ಮಾಡ್ತಾರೆ ಅಂತ ಹೇಳ್ಬೋದು. ಇದಕ್ಕೆ ತಕ್ಕ ಪಾಠವಾಗಿ srh ತಂಡದವರು ಬರ್ತಾರೆ, ಬ್ಯಾಟಿಂಗ್ನ ಮಾಡ್ತಾರೆ. ಕೇವಲ ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ಸ್ ಅಲ್ಲೇನೆ ಮ್ಯಾಚ್ನ ಮುಗಿಸಿ ಹೋಗ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಕೇವಲ ಅಭಿಷೇಕ್ ಶರ್ಮಾ ಅವರು ಕೇವಲ ಇಪ್ಪತ್ತೆಂಟು ಬಾಲ್ಸ್ಗೆ ಎಪ್ಪತ್ತೈದು ರನ್ಸ್. ಎಂತ ಬ್ಯಾಟಿಂಗ್ ಗುರು, ಸೂಪರ್ ಆದಂತ ಬೆಂಕಿ ಆದಂತ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಟ್ರೆವಿಸ್ ಹೆಡ್ ಅವರು ಕೂಡ ಅವರ ಆರ್ಭಟ ನೋಡೋಕೆ ಸಖತ್ತಾಗಿತ್ತು. ಅವರು ಕೂಡ ಇಲ್ಲಿ ಬೆಂಕಿ ಆದಂತ ಬ್ಯಾಟಿಂಗ್ನ ಮಾಡ್ತಾರೆ. ಅವರು ಕೂಡ ಇಲ್ಲಿ ಎಷ್ಟು ಬಾಲ್ಸ್ಗೆ ಅಂತ ಅಂದ್ರೆ ಇಬ್ರು ಸೇರ್ಕೊಂಡು ಅರವತ್ತೆಂಟು ಎರಡು ಬಾಲ್ಸ್ ಅಲ್ಲಿ ಬ್ಯಾಟಿಂಗ್ ನ ಮುಗಿಸಿ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಅವರು ಕೂಡ ಮೂವತ್ತು ಬಾಲ್ಸ್ಗೆ ಎಂಬತ್ತೊಂಬತ್ತು ರನ್ಸ್ನ ಹೊಡಿತಾರೆ. ಸೂಪರ್ ಆದಂತ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಇಲ್ಲಿ ಅವರು ಕ್ರಿಸ್ ಗೇಲ್ ಅವರ ಬ್ಯಾಟಿಂಗ್ನ ಒಂದು ದಾಖಲೆನ ಮುರಿಬೋದಿತ್ತು, ಆದ್ರೆ ಇಲ್ಲಿ ಅವ್ರ ಕೈಲಿ ಆಗ್ಲಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ಆಲ್ಮೋಸ್ಟ್ lsg ತಂಡ ipl ಇಂದ ಹೊರಗೆ ಉಳಿತಾರೆ. ಯಾಕಂತ ಅಂದ್ರೆ ಅವರು ನೆಟ್ ರನ್ ರೇಟು ಕೂಡ ಬಹಳ ಕಮ್ಮಿ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ನಮ್ಮ rcb ತಂಡಕ್ಕೆ ಹೆಲ್ಪ್ ಆಗುತ್ತಾ ಅನ್ನೋದಾದ್ರೆ ಈ ಮ್ಯಾಚು ಹೆಲ್ಪ್ ಆಗೋದಿಲ್ಲ ಗುರು. ಯಾಕಂದ್ರೆ ಇಲ್ಲಿ ಅವರು ಕೂಡ ಇನ್ನ ಮ್ಯಾಚ್ ಮೂರಕ್ಕೆ ಮೂರು ಮ್ಯಾಚಸ್ನ ಗೆಲ್ಲಬೇಕಾಗುತ್ತೆ. ಟ್ರೆವಿಸ್ ಹೆಡ್ ಹಾಗೆ ಅಭಿಷೇಕ್ ಶರ್ಮಾ ಅವರು ಮ್ಯಾಚ್ನ ಬೇಗ ಮುಗಿಸಿ ಹೋಗ್ತಾ ಇದ್ರು. ಯಾಕಂದ್ರೆ ಇದು srh ತಂಡ ಆಡಿದ್ದು ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.